ವಾಲ್ಮೀಕಿ ನಿಗಮದ ಮತ್ತೊಂದು ಹಗರಣ ಸ್ಫೋಟವಾಗ್ತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಸಾಕ್ಷಿ ಸಮೇತ ಹಗರಣವನ್ನ ಬಿಚ್ಚಿಟ್ಟಿದ್ದಾರೆ ಫಲಾನುಭವಿಗಳು. 12 ಮಂದಿ ಬಡ ಫಲಾನುಭವಿಗಳಿಗೆ ಮೋಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ತಾಲೂಕು ಅಭಿವೃದ್ಧಿ ಅಧಿಕಾರಿ nagendra ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಾಗೇಂದ್ರನಿಗೆ ಸಾಥನ್ನ ನೀಡಿರುವಂತಹ ಅಂದಿನ ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ವಾಲ್ಮೀಕಿ ನಿಗಮ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ b nagendraಗೆ ಯಾವ ರೀತಿಯಾಗಿ ಶಿಕ್ಷೆ ಆಯಿತು, ಯಾವ ರೀತಿಯಾಗಿ ಅವರು ಜಾಮೀನನ್ನ ಪಡೆದುಕೊಂಡು ಆಚೆ ಬಂದ್ರು ಅನ್ನೋದು ಗೊತ್ತಿರುವಂತದ್ದು. ಈಗ ಮತ್ತೊಂದು ಅದೇ ರೀತಿಯಾದಂತಹ ಹಗರಣ ಬೆಳಕಿಗೆ ಬರ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರು ಜಿಲ್ಲೆಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ತಾಲೂಕು ಅಭಿವೃದ್ಧಿ ಅಧಿಕಾರಿ nagendra ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು. 24 ಲಕ್ಷ ಸಬ್ಸಿಡಿ ಜೊತೆಗೆ ಸಾಲದ ಹಣವನ್ನು ನುಂಗಿದ್ದಾರೆ ಭ್ರಷ್ಟರು ಅನ್ನೋದು ಗೊತ್ತಾಗ್ತಾ ಇದೆ. ಪಾವಗಡ ತಾಲೂಕಿನ 6 ಹಾಗೂ ಶಿರಾ ತಾಲೂಕಿನ 6 ಜನರಿಗೆ ದೋಖ ಆಗಿದೆ. ಒಟ್ಟು ಎಷ್ಟು ಜನ? 12 ಜನಕ್ಕೆ ದೋಖ ಆಗಿದೆ. 2019ರಿಂದ 20ರಲ್ಲಿ ಫಲಾನುಭವಿಗಳ ಹೆಸರಲ್ಲಿ ನಕಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬ್ರೋಕರ್ಗಳ ಮೂಲಕ ಫಲಾನುಭವಿಗಳ ದಾಖಲೆಯನ್ನ ಪಡೆದು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಫಲಾನುಭವಿಗಳ ನಕಲಿ ಫೋನ್ ನಂಬರ್ ಅನ್ನ ಹಾಕಿ ನಕಲಿ ಸಹಿ ಮಾಡಿರುವಂತಹ ಭ್ರಷ್ಟ ಅಧಿಕಾರಿಗಳು. 12 ಜನರ ಅರ್ಜಿಗಳಲ್ಲಿ ಒಂದೇ ರೀತಿಯ ಕೈ ಬರಹ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೆ ಹೋಲಿಕೆ ಕೂಡ ಆಗಿದೆ.
ಹೇಳಿ 2023-24ರಲ್ಲಿ ನಮ್ಮ ತುಮಕೂರು ವಾಲ್ಮೀಕಿ ನಿಗಮದಲ್ಲಿ ಈಗೇನು 12 ಜನದ ಫಲಾನುಭವಿಗಳದ್ದು ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ 12 ಜನ ಫಲಾನುಭವಿಗಳ ಹಗರಣ ಬೆಳಕಿಗೆ ಬಂದಿದೆ. ಇದನ್ನು ನಾವು ಏನು ಹೇಳ್ತಿದ್ದೀವಿ ಅಂದ್ರೆ ಕೂಲಂಕುಷವಾಗಿ ತನಿಖೆ ಆಗಬೇಕು. ಕೂಲಂಕುಷವಾಗಿ ಇದರಿಂದ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. 12 ಜನ ಏನು ಫಲಾನುಭವಿಗಳಿದಾರಲ್ಲ ಅವ್ರಿಗೆ ನ್ಯಾಯ ದೊರಕಬೇಕು. ಅವ್ರಿಗೇನು ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಂಡು ಕೊಡಬೇಕು. ಇದು ಪ್ರತಿಯೊಬ್ಬ ಅಧಿಕಾರಿ ಇದರಿಂದ ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಾನು ಕೇಳ್ಕೊತೇನೆ. ಸರ್, ಈಗ ನಮಗೆ ಏನು ಈಗ ತುಮಕೂರು ಜಿಲ್ಲೆನಲ್ಲಿ ಪಾವಗಡ ಮತ್ತು ಶಿರಾ ಭಾಗದಲ್ಲಿ 12 ಜನ ಫಲಾನುಭವಿಗಳಿದ್ದು, ಶಿರಾದಲ್ಲಿ 6 ಜನ ಮತ್ತು ಪಾವಗಡದಲ್ಲಿ 6 ಜನ ಫಲಾನುಭವಿಗಳು. ಅದರಲ್ಲಿ ISB loan ಅನ್ನೋದು ಅಂದರೆ ನೇರ ಸಾಲ ಅಂತ ಮಾಡ್ಕೊಂಡು ಕೊಟ್ಟಿದ್ದಾರೆ ನಮಗೆ ವಾಲ್ಮೀಕಿ ನಿಗಮದಿಂದ. ಅದು ಏನಾಗಿದೆ,
ಲೋನ್ ಆಗೈತೆ ವಾಲ್ಮೀಕಿ ಇದರಲ್ಲಿ ಸಬ್ಸಿಡಿಯಲ್ಲಿ ಲೋನ್ ಬರ್ತೈತೆ ಅಂತ ಡಾಕ್ಯುಮೆಂಟ್ಸ್ ಇಸ್ಕೊಂಡಿದ್ದಾರೆ. ಇಸ್ಕೊಂತಂಗೆ ನಮಗೆ ಲೋನು ದುಡ್ಡು ಬಂದಿಲ್ಲ.
ದುಡ್ಡು ಬಂದಿಲ್ಲ, ಏನೂ ಬಂದಿಲ್ಲ ಸರ್. ಹಿಂಗೆ ಇದು ಮಾಡಿದ್ದಾರೆ ಸರ್, ಅಷ್ಟೇ ಸರ್.
ಎಷ್ಟು ಲೋನು?
3 ಲಕ್ಷ ಸರ್, 2 ಲಕ್ಷ ಸಬ್ಸಿಡಿ, 1 ಲಕ್ಷ ಬಾಕಿ ವರ್ಷ ಸರ್. ಸಾಲ ಐತೆ ಅಂತ ಹೇಳ್ತಾ ಇದ್ದಾರೆ ಸರ್. ಆಫೀಸ್ ಹತ್ರ ಹೋದರೆ ಹಿಂಗೈತೆ ಸರ್.
ಯಾವಾಗ ಗೊತ್ತಾಯ್ತು ನಿಮಗೆ?
ಸರ್ ಮೊನ್ನೆ ಒಂದು ರೀಸೆಂಟ್ ಒಂದು 4 ತಿಂಗಳಲ್ಲಿ ನನಗೆ ಗೊತ್ತಾಯ್ತು ಸರ್.
ಹಾಂ, ಯಾವಾಗ ಆಗಿರೋದು ಯಾವಾಗ?
ಹ್ಞೂ, ಆಗಿರೋದು 2024 ಇರ್ಬೇಕು ಸರ್.
ಹಾಂ, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಹ್ಞೂ ಸರ್, ಹಿಂಗೆ ಹುಡುಗರು ಆಫೀಸ್ ಹತ್ರ ಹೋಗಿದ್ರಂತೆ ಯಾರೋ, ಹಿಂಗೆಲ್ಲ ತಿಳ್ಕೊಂಡು ನಮ್ಗೆ ಹೇಳಿ ಸರ್. ನಾವು ಹೋಗಿ ಚೆಕಪ್ ಮಾಡಿದ್ವಿ, ಅಲ್ಲಿ ಲೋನ್ ಆಗೈತೆ ಸರ್ ನಮ್ಮ ಮೇಲೆ.
ಏನು ಹೇಳಿದ್ರು?
ಏನು ಹೇಳಿಲ್ಲ ಸರ್, ಅವ್ರು ನಾವು ಕೇಳ್ಕೊಂಡ್ರೆ ನಮಗೇನು ಗೊತ್ತಿಲ್ಲ ಅಂತಾರೆ ಸರ್.
ಯಾರನ್ನ ಕೇಳ್ಬೇಕು?
ಆಫೀಸರ್ ಅದೇ ಅವರು ಫೈನಲ್ ಕೊಟ್ಟಿರೋರು ನಾಗೇಂದ್ರಮ್ಮ ಯಾರೋ ಅವ್ರು ಸರ್.
ಹಾಂ ಹಾಂ ಹಾಂ. ಅಲ್ಲ, ನೀವು ಆಫೀಸ್ ಹತ್ರ ಹೋಗಿದ್ರಲ್ವಾ, ಏನು ಕೇಳಲಿವ ನೀವು ನಾಗೇಂದ್ರ ಅವ್ರನ್ನ?
ಅವ್ರು ಇರಲಿಲ್ಲ ಸರ್ ನಾನು ಹೋದಾಗ. ಇವರಿಬ್ಬರು ಯಾರೋ ಇನ್ನೊಂದು ಇಬ್ಬರು ಹೋಗಿದ್ರು, ಅವ್ರು ಇದ್ದರು ಸರ್ ಅವಾಗ. ನಾನು ಹೋದಾಗ ಇರಲಿಲ್ಲ ಅವರು.
ಹಾಂ, ಅವ್ರೇನಂದರು?
ಅವ್ರು ಏನೂ ಅನ್ನಲಿಲ್ಲ ಸರ್, ಇರಲಿಲ್ಲ ಅವ್ರು ನಾನು ಹೋದಾಗ ಅವರು.
ಹಾಂ, ಅಲ್ಲ, DM ಭೇಟಿ ಮಾಡಿದ್ರಲ್ಲ, ಏನಂದರು DM ಏನಂದರು?
ಹ್ಞೂ, DM ಏನಿಲ್ಲಪ್ಪ, ನೋಡೋಣ, ಎದ್ಕಡೆ ಮಾಡೋಣ, ಅವ್ರನ್ನ ಬರೇಳಿಸ್ತೀನಿ ಅಂತ ಹೇಳ್ತಿದ್ದೆ ಸರ್.
ಅಲ್ಲ, ಈಗ ನಿಮ್ಮ ಮೇಲೆ ತಲೆ ಮೇಲೆ ಸಾಲ ಎಳೆದಾಗ
ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಹಿಂಗೆ ಲೋನ್ ಆಗುತ್ತಾನೆ ಹೇಳಿದರು.
ಯಾವ ಇದರಿಂದ ಲೋನ್ ಆಗುತ್ತೆ ಅಂತ ಹೇಳಿ?
ಯಾವುದೋ ಸಬ್ಸಿಡಿ ಲೋನನೇ ಲೋನ್ಗೆ ಕೊಟ್ಟಿದ್ವಿ. ಹಿಂಗೆ ಲೋನ್ ಮಾಡಿಕೊಡ್ತೀನಿ ಹಿಂಗೆ ಗೊತ್ತಿರೋರು ಪಾವಗಡಲ್ಲಿ ಒಂದು ಮಧು ಅಂತ ಕೊಟ್ಟಿದ್ವಿ, ಲೋನ್ ಆಗಿತ್ತು. ಕೊಡಪ್ಪ ಲೋನ್ ಮಾಡಿಕೊಡ್ತೀನಿ, ನಾವು ಬಡವರು ಅಲ್ಲಿ ಕಡೆ ಹಿಂಗೆ ಗಾಡಿ ಓಡಿಸ್ತೀವಿ, ಡ್ರೈವರ್ಗೆ ಹೋಗ್ತಾಯಿದ್ದೀನಿ, ಲೋನ್ ಮಾಡಿಕೊಡ್ತೀನಿ, ನೀನೇನೋ ಗಾಡಿ ಗಿಡಿ ತಗೋಪ್ಪ ಲೋನ್ ಮಾಡ್ಕೊಂಡು ಕೊಟ್ಟಿದ್ವಿ. ಡಾಕ್ಯುಮೆಂಟ್ ಕೊಟ್ಟಿದ ತಕ್ಷಣ ಕೊಟ್ಟಿದ್ವಿ. ಹಿಂಗೆ ತಗೊಂಡು ಕೊಟ್ಟಿದ್ವಿ, ಅವ್ನು ತಗೊಂಡು ಹೋದ ಮಧು ಅಂತ. ಹಿಂಗೆ ಅಧಿಕಾರಿಗೆ ಯಾರೋ ನಾಗೇಂದ್ರ ಕೊಟ್ಟಿದ್ದೀನಪ್ಪ ಹೇಳ್ತಿದ್ದೆ, ಅವಾಗಲೂ ಫೋನ್ ಮಾಡ್ತಿದ್ದೆ ನಾನು, ಕೊಟ್ಟಿದ್ದೀನಪ್ಪ ನಾಗೇಂದ್ರಲ್ಲಿ.
ನೋಡಿ, 12 ಮಂದಿ ಬಡ ಫಲಾನುಭವಿಗಳು ಇದೀಗ ಮೋಸ ಹೋಗಿದ್ದಾರೆ. ಹಗರಣವನ್ನ ಬಿಚ್ಚಿಟ್ಟಿದ್ದಾರೆ ಸ್ವತಃ ಫಲಾನುಭವಿಗಳು. ವಾಲ್ಮೀಕಿ ನಿಗಮದ ಮತ್ತೊಂದು ಹಗರಣ ಇದೀಗ ಬಯಲಿಗೆ ಬರ್ತಾ ಇದೆ. ಸಹಾಯಧನದ ಜೊತೆಗೆ ಸಾಲ ಮಂಜೂರಿಗೆ DM Sridhar ಅವರು ಪತ್ರವನ್ನ ಬರೆದಿದ್ರು. ಇಲ್ಲಿಯವರೆಗೂ ಕೂಡ ಫಲಾನುಭವಿಗಳಿಗೆ ತಲುಪಿಲ್ಲ ಸಹಾಯದ ಧನ ಹಾಗೂ ಸಾಲದ ಹಣ ಅನ್ನೋದು ಗೊತ್ತಾಗ್ತಾ ಇದೆ. ಸಾಲ ಮಂಜೂರಾಗಿಲ್ಲ ಅಂತ ಹೇಳಿ ಮತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಬಂದಾಗ ಭ್ರಷ್ಟಾಚಾರ ಪತ್ತೆಯಾಗಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯೋಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಯೋಗೇಶ್, ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿತ್ತು ಈ ಹಿಂದೆ, ನಾಗೇಂದ್ರ ಅವರ ತಲೆದಂಡ ಕೂಡ ಆಗಿತ್ತು, 88 ಕೋಟಿ ಹಣ ಆವಾಗ. ಈಗ ಮತ್ತೆ ವಾಲ್ಮೀಕಿ ನಿಗಮದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಇತ್ತೀಚೆಗೆ ದಾವಣಗೆರೆಯಲ್ಲೂ ಕೂಡ ಇದೇ ರೀತಿಯಾಗಿ ಆಗಿತ್ತು. ಈಗ ತುಮಕೂರಿನ ಸರದಿ. ಯಾವಾಗಾಗಿದ್ದು ಈ ಘಟನೆ, ಯಾವಾಗ ಗೊತ್ತಾಯ್ತು ಫಲಾನುಭವಿಗಳಿಗೆ ಅಂತ ಹೇಳಿ?
ಕಳೆದ ಕೆಲವಾರು ದಿನಗಳಿಂದ ಈ ಒಂದು ಜಟಾಪಟಿ ನಡೀತಾನೆ ಇತ್ತು, ಸಬ್ಸಿಡಿ ಹಣ ಬಂದಿಲ್ಲ ಅಂತ.
ಫಲಾನುಭವಿಗಳ ಅಧಿಕಾರಿಗಳನ್ನ ಭೇಟಿ ಮಾಡೋದು ಮತ್ತೆ ಅವ್ರ ಹತ್ರ ಮನವಿ ಮಾಡೋದು ಸಹಜವಾಗಿ ನಡೀತಾನೆ ಇತ್ತು. ಒಟ್ಟು ಶಿರಾ ಮತ್ತೆ ಚಿಕ್ಕನಾಯಕನಹಳ್ಳಿಯ 12 ಜನ ಅಂದ್ರೆ ತಲಾ 6-6 ಜನ ಫಲಾನುಭವಿಗಳ 24 ಲಕ್ಷಕ್ಕೆ ಹೆಚ್ಚು ಲಕ್ಷ ಸಬ್ಸಿಡಿ ಹಣವನ್ನು ಅವರು ದುರ್ಬಳಕೆ ಮಾಡಿಕೊಂಡಿರೋದು ಗೊತ್ತಾಗಿದೆ. ಇದಾದ ನಂತರ ಸಾಕಷ್ಟು ಏನು ಅಧಿಕಾರಿಗಳಿಗೆ ಭೇಟಿ ಮಾಡಿದ್ರು, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು ಕೂಡ ದಿನ ದುಡ್ಡು ಬಂದಿದ್ರು. ನಾಗೇಂದ್ರ ಅಂದ್ರೆ ಹೊರಗುತ್ತಿಗೆ ಕೆಲಸ ಮಾಡ್ತಂತ ನೌಕರ ಮತ್ತೆ ಜಿಲ್ಲಾ ಅಧಿಕಾರಿ ಏನಾಗಿದ್ದಾರೆ ಆ ಶ್ರೀಧರ್, ಇವರಿಬ್ರು ಜಂಟಿಯಾಗಿ ಈ ಒಂದು ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದು ಅವರ ಫಲಾನುಭವಿಗಳ ಆರೋಪ. ಹೀಗಾಗಿ ಏನು ಮಾಧ್ಯಮಗಳಿಗೆ ಬಂದು ಹೇಳ್ಕೊಂಡಿದ್ದಾರೆ ಈಗ ನಮ್ಗೆ ಹಣ ಸಿಗ್ತಾ ಇಲ್ಲ ಅಂತ. ಈಗ ಇದಾದ ನಂತರ ಒಂದಷ್ಟು ಏನು ಅಧಿಕಾರಿಗಳು ಇವರನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ದಾರೆ, ಹಣವನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸ್ಪಷ್ಟವಾಗಿ ಏನ್ ಹೇಳ್ತಾ ಇಲ್ಲ ಅಂತ ಕಳೆದ ಕೆಲವಾರು ತಿಂಗಳಿಂದ ಅಲ್ಲದಂತ ಫಲಾನುಭವಿಗಳು ಈಗ ಮಾಧ್ಯಮಗಳ ಮುಂದೆ ಬಂದಿದ್ದಾರೆ. ಈಗ ಏನು ರಾಜ್ಯದಿಂದ ಸೇರಿ ತುಮಕೂರು ಕೂಡ ಈ ತರದೊಂದು ಅವ್ಯವಹಾರ ಭ್ರಷ್ಟಾಚಾರ ಬಯಲಿಗೆ ಬಂದು ನಿಂತಿದೆ ಹೇಳ್ಬೋದು ರಮ್ಯಾ.
ಈಗ ಯಾರಿಗ ಪತ್ರವನ್ನ ಬರೆದಿದ್ದಾರೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ತನಿಖೆ ಆಗ್ಬೇಕು ಅಂತ ಹೇಳಿ ಫಲಾನುಭವಿಗಳು ಅಂತ ಹೇಳಿ?
ಈಗಲೇ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಈಗ ಒಂದಷ್ಟು ಹ್ಯೂಮನ್ ರೈಟ್ಸ್ ಅವರು ಒಂದಷ್ಟು ವಾಲ್ಮೀಕಿ ನಿಗಮ ಏನಿದೆ ಅಲ್ಲಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಯಾಕಂದ್ರೆ ಈ 10 ಅಂದ್ರೆ ಈ 2019-20 ಏನಾಗಿತ್ತು ಈ ಒಂದು ಘಟನೆ, ಇದು ಸಂಬಂಧಪಟ್ಟಂಗೆ ಒಂದಷ್ಟು ನಕಲಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಇವೆಲ್ಲವನ್ನ ಅಂಶವನ್ನ ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಧಿಕಾರಿಗಳು ಕೂಡಲೇ ನ್ಯಾಯವನ್ನು ಒದಗಿಸಬೇಕು ಅಂತ ಅವರು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ ರಮ್ಯಾ.
ನೋಡಿ, ನಾಗೇಂದ್ರ ಮತ್ತೆ ನಾಗೇಂದ್ರ ಅವರು ಏನ್ ಹೇಳ್ತಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಶ್ರೀಧರ್ ಅವರು ಏನ್ ಹೇಳ್ತಾರೆ, ಅವರ ವರ್ಷನ್ ಏನು ಅಂತ ಹೇಳಿ.
ಈಗ ಏನು ಹೊರಗುತ್ತಿಗೆ ಆಧಾರದ ಕೆಲಸ ಮಾಡ್ತಾರೆ ನಾಗೇಂದ್ರ ಅವರು ಈಗಾಗಲೇ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಘಟನೆ ಅಂದ್ರೆ ಮಾಧ್ಯಮಗಳಿಗೆ ಏನೋ ಹೋಗಿದ್ದಾರೆ ಫಲಾನುಭವಿಗಳು ಅನ್ನೋ ಗೊತ್ತಾದ ತಕ್ಷಣ ಅವ್ರು ಕಳೆದ ವಾರದಿಂದ ಮೊಬೈಲ್ ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಗೊತ್ತಾಗ್ತಾ ಇದೆ. ಇದಕ್ಕೆ ಮುಂಚೆ ಏನು ಅಧಿಕಾರಿ ಶ್ರೀಧರ್ ಏನಿದ್ದಾರೆ, ಶ್ರೀಧರ್ ಕೂಡ ಮಾತುಕತೆ ಮಾಡಿದ್ದಾರೆ. ಆರಂಭದಲ್ಲಿ ಅವರನ್ನ ತುಂಬಾ ಅಲಸಿದ್ದಾರೆ. ಅದಾದ ನಂತರ ಕಾನೂನು ಪ್ರಕಾರ ಅವರಿಗೆ ಹಣ ಕೊಡಬೇಕು, ನಾವು ಮಾಧ್ಯಮಗಳ ಮೂಲಕ ಹೋಗ್ತೀವಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತರ್ತೀವಿ ಅಂತ ಸಂದರ್ಭ ಅಂತ ಹೇಳಿದಾಗ ಒಂದಷ್ಟು ತೇಪೆ ಹಾಕೋ ಕೆಲಸ ಮಾಡಿದ್ದಾರೆ. ಅಂದ್ರೆ ಹಣವನ್ನ ಕೊಡಿಸ್ತೀನಿ, ಅವ್ರ ಹತ್ರ ಇದೆ ಇವ್ರ ಹತ್ರ ಇದೆ ಅಂತ ಹೇಳ್ಕೊಂಡು ಅಲಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಏನು ಮಾಧ್ಯಮಗಳು ಬಂದಿದ್ದಾರೆ, ಒಂದಷ್ಟು ಈಗ ಹಣ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಒಂದಷ್ಟು ಈಗ ಕೆಲವೊಂದು ವಿಚಾರ ಕೂಡ ಅಧಿಕಾರಿಗಳು ಮಾತನಾಡಿರೋದು ಗೊತ್ತಾಗ್ತಾ ಇದೆ ಈಗ ರಮ್ಯಾ.
ಒಟ್ಟು ಎಷ್ಟು ಲಕ್ಷ ಹಣ ದೋಖಾ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ಒಟ್ಟಿನಲ್ಲಿ 24 ಲಕ್ಷ ರೂಪಾಯಿಗಳನ್ನ ಇವರು ಸಬ್ಸಿಡಿ ಸಹಿತ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ DD number 720738 RTGS ಮೂಲಕ ಬ್ಯಾಂಕಿಗೆ ವರ್ಗಾವಣೆ ಮಾಡ್ಕೊಂಡಿರೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಕೋಲಾರ ಶಾಖೆಗೆ ಹಣನ ಇವರು ವರ್ಗಾವಣೆ ಮಾಡಿದ ಅಧಿಕಾರಿಗಳು ವರ್ಗಾವಣೆ ಮಾಡಿರೋದು ಗೊತ್ತಾಗ್ತಾ ಇದೆ. ಅಂದ್ರೆ ಅಲ್ಲಿ ಕೋಲಾರಕ್ಕೆ ಯಾಕೆ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ತುಮಕೂರಿನ ಇಲ್ಲಿರ್ತಕ್ಕಂಥ ಫಲಾನುಭವಿಗಳಿಗೆ ತುಮಕೂರಿನಲ್ಲಿ ಸಂಬಂಧಪಟ್ಟ ಬ್ಯಾಂಕಿಂಗ್ ಖಾತೆಗೆ ಹಣವನ್ನು ಹಾಕ್ಬೇಕಾಗಿತ್ತು.
ಯೋಗೇಶ್, ಬ್ರೋಕರ್ಗಳ ಮೂಲಕ ಫಲಾನುಭವಿಗಳ ದಾಖಲೆಯನ್ನ ಪಡೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಈಗ ಯಾಕೆ
ಈ ಬ್ರೋಕರ್ಗಳು ಯಾರು ಅಂತ ಹೇಳಿ, ಎಷ್ಟು ಜನ ಇದ್ರು ಈ ಬ್ರೋಕರ್ಗಳು?
ಈ ವಿಚಾರದಲ್ಲಿ ಯಾಕಂದ್ರೆ ಈ ಸರ್ಕಾರಿ ಅಧಿಕಾರಿ ಅಂದ್ರೆ ಸಹಜ ಬ್ರೋಕರ್ಗಳು ಇದ್ದೇ ಇರ್ತಾರೆ. ನಾಲ್ಕೈದು ಜನ ಸೇರ್ಕೊಂಡು ಬ್ರೋಕರ್ಗಳು ಅಂದ್ರೆ ಏನು ನಾಗೇಂದ್ರ ಇದ್ದಾನೆ, ನಾಗೇಂದ್ರ ಮೂಲಕ ನಾಗೇಂದ್ರನಿಂದ ನೇರವಾಗಿ ಆ ಶ್ರೀಧರ್ ಅವರ ಗಮನಕ್ಕೆ ತಂದಿದೆ. ಇವರೆಲ್ಲರೂ ಸೇರ್ಕೊಂಡು ಈ ರೀತಿಯ ಅವ್ಯವಹಾರದಲ್ಲಿ ತೊಡಗಿರೋದು ಅಂತ ಆ ಫಲಾನುಭವಿಗಳು ಆರೋಪನ ಮಾಡ್ತಾ ಇದ್ದಾರೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಯೋಗೇಶ್.